ಈ ಒಂದು ವಿಶೇಷವಾದ ಹಿಂದೂ ರಾಷ್ಟ್ರ ಮಹೋತ್ಸವದ ಒಂದು ಅಡಿಯಲ್ಲಿ ಅನೇಕ ವಿಚಾರಗಳು ಚರ್ಚೆಗೆ ಬಂದು, ಅದರಲ್ಲೂ ನೇಪಾಳನಿಂದ ಬಂದಂತ ಒಬ್ಬ ಸಾಧಕರು, ನೇಪಾಲ್ ಸರಿಸುಮಾರು 90% ಅಷ್ಟು ಹಿಂದೂಗಳು ಇರುವಂತ ದೇಶವಾದರೂ ಕೂಡ ಈಗಲೂ ಕೂಡ ಅದು ಹಿಂದೂ ರಾಷ್ಟ್ರ ಆಗಿಲ್ಲ. ನಾವೆಲ್ಲರೂ ಸೇರಿ ನಮ್ಮ ಆಧ್ಯಾತ್ಮದ ಪ್ರೇರಣೆಯ ಕೇಂದ್ರವಾದ ನೇಪಾಲನ್ನ ಹಿಂದೂ ರಾಷ್ಟ್ರವಾಗಿ ಮಾಡೋದಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಏನು ಅವರ ಕೂಗಿತ್ತು, ಅದು ನನ್ನ ಒಂದು ದೊಡ್ಡ ಗಮನವನ್ನು ಸೆಳೀತು. ಹಾಗೂ ಈಗ ಆರ್ಟಿಕಲ್ 370 ಏನು ತೆಗೆದಿದ್ದಾರೆ, ಬರೀ ಆರ್ಟಿಕಲ್ 370 ತೆಗೆಯೋದು ಮಾತ್ರ ಅಲ್ಲ, ಅಲ್ಲಿಂದ ಶೋಷಣೆಗೆ ಒಳಗಾಗಿ ನನ್ನ ಹಿಂದೂ ಬಾಂಧವರು, ನನ್ನ ಅಣ್ಣ ತಮ್ಮಂದಿರು ಕಾಶ್ಮೀರಿ ಪಂಡಿತರನ್ನ ಯಾವ ರೀತಿ ಅಲ್ಲಿಂದ ಓಡಿಸಿದ್ರೋ ಅವರನ್ನ ಮತ್ತೆ ಅಲ್ಲಿಗೆ ಪುನರ್ವಸತಿ ಮಾಡುವಂತ ಒಂದು ಕೆಲಸಕ್ಕೆ ನಾವೆಲ್ಲರೂ ಕಟಿಬದ್ಧವಾಗಿ ಕೈ ಜೋಡಿಸ್ಬೇಕು ಅನ್ನೋ ಒಂದು ದೊಡ್ಡ ಕೂಗೇನು ಬಂತು, ಅದು ನನಗೆ ಒಂದು ಪ್ರೇರಣೆಯಾಗಿ ಅನ್ನಿಸಿದೆ. ಹಾಗಾಗಿ ಈ ಒಂದು ಕೆಲಸದಲ್ಲೂ ಕೂಡ ನಾವೆಲ್ಲರೂ ಜೊತೆಗೆ ಸೇರಿ ಕೆಲಸ ಮಾಡೋಣ ಅಂತ ನನಗೆ ಒಂದು ಪ್ರೇರಣೆ ಸಿಕ್ಕಿದೆ.